ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ ಸರ್, ನಮಸ್ತೆ.
ಸರ್, ನಮಗೊಂದು Maruti Suzuki WagonR VXI variant car ಗಾಡಿ ಕಳಿಸ್ಕೊಡಿದ್ರು, ವೈಟ್ ಬೋರ್ಡು ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, ಹೌದು.
ಏನೈತೆ ರೀ ಮಾಡಲು?
ಅದು 2010 ಮಾಡಲ್ ಸರ್ ಅದು.
2010 ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಈಗ ನಾವು ಸೆಕೆಂಡ್ ಓನರ್ ಸರ್ ಪ್ರೆಸೆಂಟ್ಲಿ.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ?
ಹೌದು ಹೌದು, ಮೂರನೇ ಓನರ್ ಆಗ್ತಾರೆ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಎಲ್ಲ ಈಗ ಒಂದು 70,000 ಚಿಲ್ಲರೆ ಆಗಿದೆ ಸರ್.
ಸರ್, 70,000 ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಸರ್, ಜೆನ್ಯೂನ್ನೇ ಸರ್ ಓಡಿರೋದು, ಬಟ್ ನಾವು ಹೊರಗಡೆ ಸರ್ವಿಸ್ ಮಾಡಿಸ್ತಾ ಇದೀವಿ ಸರ್.
ಓಕೆ, ಶೋರೂಮ್ ರೆಕಾರ್ಡ್ ಏನಿಲ್ಲ, ನೀವು ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ದೀರಾ?
ಮಾಡಿಸ್ತಾ ಇದೀವಿ, ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ನಾಲ್ಕು ಟೈರು 80% ಇದೆ ಸರ್.
ಓಕೆ.
ಸ್ಟೆಪ್ನಿ ಇದೆ, ಬಟ್ ಅದು ಒಂದು 30% ಇರ್ಬೋದು ಸರ್ ಅದು.
ಹೌದ್ರಾ?
ಹಾಂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಇಂಜನ್ ಕಂಡೀಷನ್ನು ಚೆನ್ನಾಗಿದೆ ಸರ್. ಇಂಜನಲ್ಲಿ ಏನು ವರ್ಕ್ ಇಲ್ಲ, ಸೀಲ್ಡ್ ಇಂಜನ್. ಇನ್ನು ಇಂಜನ್ ವರ್ಕ್ ಏನು ಮಾಡಿಸಿಲ್ಲ. ಆಮೇಲೆ ಬಾಡಿ ಲೈನಲ್ಲಿ ಸ್ವಲ್ಪ ಸ್ಕ್ರಾಚಸ್ ಅವು ಇದೆ ಸರ್.
ಓಲ್ಡ್ ಮಾಡಲ್ ಆಗಿರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಕ್ರ್ಯಾಚಸ್ ಐತ್ರಿ?
ಹೌದು ಹೌದು ಹೌದು, ಸ್ಕ್ರಾಚಸ್ ಇದ್ದಾವೆ. ಆಮೇಲೆ ಗಾಡಿ ಪೂರಾ ಒರ್ಜಿನಲ್ ಇದೆ ಸರ್, ಒರ್ಜಿನಲ್ ಪೇಂಟ್ ಇದೆ.
ಓಕೆ, ಕಂಪ್ನಿ ಪೇಂಟ್ ಏನು ಬಂದಿದೆ ಅದೇ ಪೇಂಟೇ ಇಟ್ಟಿದ್ದಾರೆ?
ಹಾಂ, ಅದೇ ಪೇಂಟೇ ಇದೆ ಸರ್ ಇನ್ನು.
ಓಕೆ, ನಮ್ಮ ಕೈಯಲ್ಲಿ ಮೈಲೇಜಲ್ಲಿ ಏನು ಬರುತ್ತೆ?
ಸರ್, ನಾವು ಲಾಂಗ್ ಹೋದರೆ ಒಂದು 18 ಆರಾಮ್ ಬರುತ್ತೆ ಸರ್. ಸಿಟಿಯಲ್ಲಿ ಬಂದು ಒಂದು 16 ತನಕ ಬರುತ್ತೆ.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, VXI variant ಆಗಿರೋದ್ರಿಂದ ಒಳಗೆ ಫೀಚರ್ಸ್ ಏನೇನು ಐತ್ರಿ?
AC, power steering, power window ಬರುತ್ತೆ ಸರ್.
ಓಕೆ, ಈ ಥರ ಇಟ್ಟಿದ್ದೀರಾ?
ಹೌದು.
ಪವರ್ ವಿಂಡೋ ಬಂದುಬಿಟ್ಟು ಫೋರ್ ಡೋರು ಬರುತ್ತಾ, ಫ್ರಂಟ್ ಸೈಡ್ ಅಷ್ಟೇನಾ?
ಫ್ರಂಟ್ ಇದೆ ಸರ್, ಫ್ರಂಟ್ ಬರುತ್ತೆ. VXL ಆಗಿಂದು ಇದರಲ್ಲಿ ಎರಡು ಬರುತ್ತೆ, ಕಂಪ್ನಿಯಿಂದನೇ ಎರಡು ಇದೆ. ಬ್ಯಾಕ್ ಸೈಡು ಮ್ಯಾನ್ಯುವಲ್ ಇದೆ.
ಕಂಪ್ನಿ ಫಿಟ್ಟೆಡ್ ಅಷ್ಟೇ ಅಲ್ಲದೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಇಲ್ಲ ಇಲ್ಲ ಸರ್, ನಾವು ಏನು ಮಾಡಿಸಿಲ್ಲ.
ಏನಿಲ್ವಾ?
ಏನಿಲ್ಲ, ಗಾಡಿ ಟೈಮ್ ಟು ಟೈಮ್ ಸರ್ವಿಸ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಓಕೆ, ಈಗ ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಾ?
ಸರ್, ಆರಾಮಾಗಿ ಓಡಿಸ್ಕೋಬೋದು ಸರ್. ಇಂಜನ್ ಮೆಕ್ಯಾನಿಕಲಲ್ಲಿ ಏನೂ ತೊಂದರೆ ಇಲ್ಲ. ಈಗೂ ರನ್ನಿಂಗ್ ಕಂಡೀಷನಲ್ಲೇ ಇದೆ ಗಾಡಿ. ಬಟ್ ಅದೇ ಬಾಡಿ ಲೈನಲ್ಲಿ ಸ್ವಲ್ಪ ವರ್ಕ್ ಇದೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಮಾಡಿಸಿದ್ದೀನಿ ಈಗ 2030 ಮೇ ತನಕ ಇದೆ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್, ಈಗ ರೀಸೆಂಟಾಗಿ ಲ್ಯಾಪ್ಸ್ ಆಗಿದೆ.
ಓಕೆ, ಅದನ್ನು ತಾವು ಕಟ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಕಟ್ಕೋಬೇಕಾ?
ಸರ್, ಗಾಡಿ ವ್ಯಾಪಾರ ಹೆಂಗಾಗುತ್ತೆ ಹಂಗೆ ಸರ್.
ಹಂಗೆ ಮಾಡ್ತೀರಾ?
ಹಾಂ, ಅವ್ರು ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ
ಇಲ್ಲ ಅವರೇ ಮಾಡ್ಸ್ಕೊಂತೀವಿ ಅಂದರೆ ಓಕೆ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಆಮೇಲೆ ಇನ್ನೊಂದು, ಆಮೇಲೆ ಫ್ರಂಟ್ ಗ್ಲಾಸ್ ಒಂದು ಸ್ವಲ್ಪ ಕ್ರ್ಯಾಕ್ ಆಗಿದೆ.
ಓಕೆ.
ಹಾಂ, ಅದೊಂದು ಇದೆ, ಅದೊಂದು ಹೇಳಿದ್ದಿಲ್ಲ, ಅದೊಂದು ನೆನಪಾಯ್ತು.
ಫ್ರಂಟ್ ಸೈಡು ಗ್ಲಾಸ್ ಸ್ಕ್ರ್ಯಾಚಸ್ ಆಗೈತ್ರಾ?
ಹಾಂ, ಸ್ವಲ್ಪ ಕ್ರ್ಯಾಕ್ ಇದೆ.
ಓಕೆ, ದೊಡ್ಡ ಮೇಜರಾಗಿ ಏನಿಲ್ಲ ರೀ?
ಇಲ್ಲ ಇಲ್ಲ ಇಲ್ಲ, ಮೇಜರ್ ಇಲ್ಲ ಸರ್, ಹಿಂಗೆ ಕಲ್ಲು ಬಿದ್ದು.
ಇವಾಗ ಗಾಡಿ ತೊಗೊಂಡ್ರೆ ಏನಾದ್ರು ಗ್ಲಾಸ್ ಹಾಕ್ಸೇಬೇಕಾ, ಏನು ಹಾಗೆ ಓಡಿಸೋದು ನಡೆಯುತ್ತಾ?
ಈಗ ಸದ್ಯಕ್ಕೆ ನಡೆಯುತ್ತೆ ಸರ್, ಏನು ಲೀಕೇಜ್ ಬೇಕೇಜ್ ಏನಿಲ್ಲ.
ಓಕೆ.
ಒಂದು ಸಣ್ಣದಾಗಿ ಒಂದು ಕ್ರ್ಯಾಕ್ ಆಗಿದೆ ಅಷ್ಟೇ. ಇರೋದು ಹೇಳ್ಬೇಕಲ್ಲ ಮತ್ತು ದೂರದಿಂದ ಬಂದವರಿಗೆ.
ಹ್ಞೂ ಹೌದು ಹೌದು ಹೌದು, ಕರೆಕ್ಟೇ. ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀನಿ ಅಂದರೆ ಪ್ರೈಜು?
ಸರ್, ನನ್ನ ಪ್ರೈಸ್ ಅಂತ ಬಂದರೆ 1.50 ಬಂದರೆ ಲಾಸ್ಟ್ ಪ್ರೈಸ್ ಸರ್, ನಾನು ಕೊಟ್ಬಿಡ್ತೀನಿ ಗಾಡಿ.
1,50,000.
1,50,000, 2010, FC 2030 May ತನಕ ಇದೆ.
ಓಕೆ.
1.50 ಬಂದರೆ ಗಾಡಿ ಕೊಟ್ಬಿಡ್ತೀನಿ.
ಓಕೆ, ಇದರಲ್ಲಿ ನೆಗೆಷಿಬಲ್ ಏನಿರ್ತದೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, 10 ಮಾಡಲು ಸರ್, ಮತ್ತೇನು ನೆಗೆಸಿಬಲ್ ಇದೆ ಸರ್? ಅವ್ರಿಗೂ ಕಸ್ಟಮರ್ಗಳಿಗೂ ಗೊತ್ತಿರುತ್ತೆ ಯಾವ ಮಾಡಲು ಏನು ರೇಟ್ ಇದೆ ಅಂತ.
ಓಕೆ ಸರ್.
ಬರಲಿ ಸರ್, ಬರಲಿ, ಏನು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ ಸರ್, 1,50,000 ಫೈನಲ್ ರೇಟ್ ಮಾಡಿಕೊಡ್ತೀರಾ. ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ, ಒಂದು ಸ್ಮಾಲ್ ನೆಗೆಷಿಬಲ್, ಹೌದಾ?
ಹೌದು ಸರ್, ಹೌದು ಹೌದು. ನಿಮ್ಮ ಚಾನಲ್ ಥ್ರೂ ಇಂದ ಬಂದರೆ ಏನಾರು ನಮ್ಮ ಪ್ರೀತಿಗೆ ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ಇದು ಗಾಡಿ ಅಂತೂ ಲೊಕೇಶನ್ ರೀ?
ಕಾರ್ ಇರೋ ಲೊಕೇಶನ್ನು ದಾವಣಗೆರೆ ಡಿಸ್ಟಿಕ್ಕು, ಹರಿಹರ ಸಿಟಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರ್ ಕಾಂಟ್ಯಾಕ್ಟ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ?
ಆಯ್ತು ಸರ್, ಖಂಡಿತ ಖಂಡಿತ ಮಾಡಿಕೊಡ್ತೀನಿ.
Okay, thank you sir.
Okay sir, thank you.